ಮಡಿಕೇರಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಎನ್ಎಸ್ಎಸ್ ಘಟಕ ಮತ್ತು ಸಾಂಸ್ಕೃತಿಕ ಹಾಗೂ ಕ್ರೀಡಾ ಸಂಘದ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಜರುಗಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ, ಶಾಲಾ ಕಾಲೇಜು ಹಂತದಲ್ಲೇ ನಾಯಕತ್ವದ ಗುಣ ಬೆಳೆಸಿಕೊಳ್ಳಬೇಕು. ಎನ್ಎಸ್ಎಸ್, ಎನ್ಸಿಸಿಯಲ್ಲಿ ಸಾಕಷ್ಟು ಅವಕಾಶಗಳು ಸಿಗಲಿದ್ದು, ಎಲ್ಲ ಚಟುವಟಿಕೆಗಳಲ್ಲೂ ಪಾಲ್ಗೊಳ್ಳಬೇಕು. ಜೀವನವನ್ನು ತಿದ್ದಿಕೊಳ್ಳಲು ಇಪ್ಪತ್ಮೂರು ವರ್ಷ ವಯಸ್ಸಿನವರೆಗೆ ಮಾತ್ರ ಅವಕಾಶವಿರುತ್ತದೆ. ಈ ಸ್ಪರ್ಧಾತ್ಮಕ ಯುಗದಲ್ಲಿ ಕಠಿಣ ಪರಿಶ್ರಮ ಪಡಬೇಕು. ಜೀವನದಲ್ಲಿ ದುಡುಕಿ ನಿರ್ಧಾರ ತೆಗೆದುಕೊಳ್ಳಬಾರದು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಉತ್ತಮ ವಿದ್ಯಾಭ್ಯಾಸ ಪಡೆದು ಆದರ್ಶ ವ್ಯಕ್ತಿಯಾಗಬೇಕೆಂದು ತಿಳಿ ಹೇಳಿದರು.
ಅಂದರೆ ನಮಗೆ ನಾಯಕತ್ವದ ಗುಣ ಈ ಕಾಲೇಜ್ ಲೆವೆಲು, ಸ್ಕೂಲ್ ಲೆವೆಲಲ್ಲಿಂದಲೇ ನಮಗೆ ಬೆಳಿಬೇಕು. ಯಾಕೆಂತ ಹೇಳಿದ್ರೆ ಈ ಲೆವೆಲಲ್ಲಿ ನಮಗೆ ಬೆಳೆಯದಿದ್ದರೆ ಅದು ಸರ್ ಹೇಳಿದಾಗೆ ನಮಗೆ ಮುಂಚೆ ಸ್ಟೇಜ್ ಫಿಯರ್ ಇರ್ಬೋದು, ಮುಂದೆ ನಿಲ್ಲಲಿಕ್ಕೆ ನಮಗೆ ಕಷ್ಟ ಆಗ್ಬೋದು. ಆದರೆ ನಾವು ಕ್ಲಾಸಲ್ಲಿರ್ಬೋದು, ಕ್ಲಾಸ್ ಲೀಡ್ರಾಗಿ ನಮಗೆ ತುಂಬ ಅವಕಾಶಗಳಿದೆ. ನಾವು ಸ್ಕೂಲ್ ಕಾಲೇಜಲ್ಲಿದ್ದಾಗ ಎನ್ ಎಸ್ ಎಸ್ ಅಲ್ಲೂ ಸಹ ತುಂಬ ಅವಕಾಶಗಳಿದೆ, ಎನ್ ಸಿ ಸಿಯಲ್ಲೂ ಸಹ ತುಂಬ ಅವಕಾಶಗಳಿದೆ. ಎನ್ ಸಿ ಸಿಯಲ್ಲೂ ಸಹ ನಾವು ದೂರದ ಜಾಗಗಳನ್ನೆಲ್ಲ ನೋಡ್ಬೋದು. ಮತ್ತು ನಮಗೆ ಅಲ್ಲಿ ಸಹ ನಮಗೆ ಲೀಡರ್ಶಿಪ್ನ ಬೆಳೆಸ್ಕೊಳ್ಳೋಕ್ಕೆ, ಡಿಸಿಪ್ಲಿನ್ನ ಬೆಳೆಸ್ಕೊಳ್ಳೋಕ್ಕೆ ತುಂಬ ಅವಕಾಶಗಳು ನಮಗೆ ಇಲ್ಲಿ ಹೈಸ್ಕೂಲ್ ಮತ್ತು ಕಾಲೇಜ್ ಲೆವೆಲಲ್ಲಿ ಸಿಗುತ್ತೆ. ಇಲ್ಲಿ ನಮಗೆ ಈ ಕಾಲೇಜಲ್ಲಿ ನಾನು ಓದ್ತಿದ್ದಾಗ ಬರೀ ಕಾಲೇಜ್ ನಾಯಕ ಅಂತೇಳಿ ಇತ್ತು. ಆದರೆ ಈಗ ಇಷ್ಟು ದೊಡ್ಡ ತಂಡವನ್ನು ಮಾಡಿದ್ದಾರೆ. ನಾನು ಈ ಕಾಲೇಜಿನಲ್ಲಿ ತೊಂಬತ್ತೊಂಬತ್ತು ಎರಡು ಸಾವಿರದ ಇಸ್ವಿಯಲ್ಲಿ ನಾನು ಇಲ್ಲಿ ಕಾಲೇಜ್ ನಾಯಕನಾಗಿದೆ. ಇಲ್ಲಿ ನಾನು ಕಾಮರ್ಸ್ ತಗೊಂಡು ಇದೇ ಕಾಲೇಜಿನಲ್ಲಿ ಓದಿದಂಥವನು. ಆ ನಂತರ ದಿನಗಳಲ್ಲಿ ನಾನು ಎಫ್ ಎಮ್ ಸಿ ಕಾಲೇಜಲ್ಲಿ ಬಿ ಕಾಮ್ ಕಂಪ್ಯೂಟರ್ ಅಪ್ಲಿಕೇಶನ್ ಮಾಡಿ ಎಮ್ ಎ ಮಾಡಿದ್ದೀನಿ ನಾನು. ಅಂದರೆ ನಮಗೆ ವಿದ್ಯಾರ್ಥಿಗಳಿಗೆ ಎರಡು ಆಪ್ಷನ್ ಇರುತ್ತೆ. ಒಂದು ಇಪ್ಪತ್ತ ಒಂದು ಇಪ್ಪತ್ತ ಮೂರನೇ ವರ್ಷಗಳ ವಯಸ್ಸಿನವರೆಗೆ ನಾವು ಕಷ್ಟಪಡುವಂಥದ್ದು. ನಾವು ಈ ಕಾಲೇಜ್ ಡೇಸಲ್ಲಿ ನಾವು ಕಷ್ಟಪಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಇಪ್ಪತ್ತ ಒಂದು ಇಪ್ಪತ್ತ ಮೂರು ವರ್ಷ ಆದಮೇಲೆ ನಾವು ಲೈಫ್ ಲಾಂಗ್ ಕಷ್ಟಪಡ್ತಾ ಇರಬೇಕಾಗುತ್ತೆ. ಏಕೆಂತೇಳಿದ್ರೆ ನಾವು ಈ ಟೈಮಲ್ಲಿ ಏನಿದ್ದೀವಿ, ಇಪ್ಪತ್ತ ಒಂದು ಇಪ್ಪತ್ತ ಮೂರರ ವಯಸ್ಸುಗಳ ಗಂಟ ನಾವು ಬೇರೆಯವ್ರನ್ನ ಕಂಪೇರ್ ಮಾಡ್ತೀವಿ, ನಾವು ಲೈಫ್ನ ಎಂಜಾಯ್ ಮಾಡಬೇಕು ಅಂತೇಳಿ ಟ್ರೈ ಮಾಡ್ತೀವಿ. ನಾನು ಚಿಕ್ಕ ಚಿಕ್ಕ ಸಣ್ಣವನಾಗಿದ್ದಾಗಲೂ ಸಹ ಹಾಗೆ ಯೋಚನೆ ಮಾಡ್ತಾ ಇದ್ದೆ, ನನ್ನ ತಂದೆದ ಲೈಫ್ ಎಷ್ಟು ಚಂದ, ಎಲ್ಲ ಫಿಲಮ್ಗಳನ್ನ ನೋಡ್ಬೋದು, ಟಿ ವಿ ನೋಡ್ತಾ ಇರ್ಬೋದು, ಸೀರೆಗಳು ನೋಡ್ಬೋದು, ಕ್ರಿಕೆಟ್ ಮ್ಯಾಚ್ಗಳನ್ನ ನೋಡ್ತಾ ಇರ್ಬೋದು. ನಮಗೆಲ್ಲ ರೆಸ್ಟ್ರಿಕ್ಷನ್ಸು, ನಾಲ್ಕು ಗಂಟೆಗೆ ಎದ್ದೇಳಬೇಕು. ತಂದೆ ನಾಲ್ಕು ಗಂಟೆಗೆ ಎಲ್ರಾಮ್ ಇಡ್ತಿದ್ರು. ಎಲ್ರಾಮ್ನ ಕಷ್ಟದಲ್ಲಿ ಆಫ್ ಮಾಡಿ ಪುನಃ ನಿದ್ರೆ ಮಾಡ್ಬಿಡೋದು. ಏಯ್ ಅದ್ಯರಾ ಅಂತೇಳಿ ತಂದೆ ಕೇಳ್ತಿದ್ರು. ತಂದೆ ಎಸ್ ಐ, ತಂದೆದು ಯೂಸ್ ಮಾಡ್ತಿದ್ರು ಲ್ಯಾಂಗ್ವೇಜು ಅದೇ ಥರ ಇತ್ತು. ಏಯ್ ಬರೋಣ ಅದ್ಯಾ ಅಂತೇಳಿ ಕೇಳ್ತಿದ್ರು. ನಾವು ಎಲ್ರಾಮ್ ಆಫ್ ಮಾಡಿ ಅಯ್ಯೋ ಕಷ್ಟದಲ್ಲಿ ಎದ್ದು ಬರ್ತಾ ಇದ್ವಿ, ಬೈಕೊಂಡು ತಂದೆ ತಾಯಿನ ಬೈಕೊಂಡು, ಏನು ರಂಪಪ್ಪ ಇವ್ರದ್ದು ಅಂತೇಳಿ. ಆದರೆ ಅವ್ರು ನಮಗೆ ಒಳ್ಳೇದಾಗಬೇಕು ಅಂತೇಳಿ ಆಗ ಬೈತಾ ಇದ್ದಿದ್ದು. ನಾವದನ್ನ ಬೇರೆ ಥರ ತಿಳ್ಕೊಳ್ತಾ ಇದ್ವಿ, ಏ ತಂದೆ ತಾಯಿ ಏನು ಕಿರಿಕಿರಿ ಮಾಡ್ತಾ ಇದ್ದಾರೆ, ನಮ್ಮ ಗುರುಗಳು ಏಕೆ ಕಿರಿಕಿರಿ ಮಾಡ್ತಾ ಇದ್ದಾರೆ. ಆಗ ನಿಮಗೆಲ್ಲ ಈಗ ಯಾರು ಹೊಡಿಲಿಕ್ಕಿಲ್ಲ. ನಾವು ಓದ್ತಿದ್ದಾಗ ನಮಗೆ ಡಿಗ್ರಿ ಗಂಟ ಪೆಟ್ಟು ಬಿದ್ದಿದೆ. ಎನ್ ಸಿ ಸಿ ಸರ್ ಸಹ ಹೊಡಿತಾ ಇದ್ರು, ಎಲ್ಲರೂ ಹೊಡಿತಿದ್ರು. ಇಲ್ಲಿ ನಾಣೆ ಸರ್ ಅಂತೇಳಿ ನನ್ನ ಲೆಕ್ಚರರ್ ಇದ್ರು, ಕಸ್ತೂರಿ ಗೋವಿಂದಮಯ್ಯ ಅಂತೇಳಿ ಕನ್ನಡ ಲೆಕ್ಚರರ್ ಇದ್ರು. ಯಾವಾಗಲೂ ಪೆಟ್ಟೆ, ಪಿ ಯು ಸಿಯಲ್ಲೂ ಸಹ ಪೆಟ್ಟೆ ನಮಗೆ. ನಾವು ಹೋಗಿ ಮನೇಲಿ ಕಂಪ್ಲೇಂಟ್ ಮಾಡುವಾಗಿಲ್ಲ, ಏನೂ ಇಲ್ಲ. ನೀ ಏನಾದ್ರು ಮಾಡಿರ್ತೀನಿ, ನಿನಗೆ ಅದಕ್ಕೆ.
ಕಾಲೇಜಿನ ಉಪನ್ಯಾಸಕ ಎನ್ಎಸ್ ಚಿದಾನಂದ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಸಂಘದ ಚಟುವಟಿಕೆಗಳು ಈಗಾಗಲೇ ಪ್ರಾರಂಭವಾಗಿದ್ದು, ಇದು ಸಾಂಕೇತಿಕ ಕಾರ್ಯಕ್ರಮವಾಗಿದೆ ಎಂದರು. ವಿದ್ಯಾರ್ಥಿಗಳಿಗೆ ಕೇವಲ ಓದು ಮಾತ್ರ ಮುಖ್ಯವಾಗಿರದೆ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲೂ ತೊಡಗಿಸಿಕೊಳ್ಳಬೇಕು. ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೆ ಕ್ರೀಡೆ ಸಹಕಾರಿಯಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿಭಾವಂತರಾಗಿದ್ದು, ಜಿಲ್ಲಾ ಮಟ್ಟದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಉತ್ತಮ ಸಾಧನೆ ಮಾಡ್ತಿದ್ದಾರೆ ಎಂದರು. ರಾಜ್ಯದಲ್ಲಿರುವ ಸಾವಿರದ ಇನ್ನೂರು ಕಾಲೇಜುಗಳ ಪೈಕಿ ಐನೂರಕ್ಕೂ ಹೆಚ್ಚು ಕಾಲೇಜುಗಳಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ಘಟಕಗಳಿವೆ. ಇದರ ಉದ್ದೇಶ ನನಗಲ್ಲ ನಿನಗೆ ಎಂದಾಗಿದೆ. ಎನ್ಎಸ್ಎಸ್ ಸೇವಾ ಮನೋಭಾವನೆಯನ್ನು ಮೂಡಿಸುತ್ತದೆ ಎಂದು ಹೇಳಿದರು.
ಸೇವಾ ಯೋಜನೆಯು ಅವರ ಜನ್ಮ ಶತಾಬ್ದಿಯ ಪ್ರಯುಕ್ತ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಇಪ್ಪ ಅಕ್ಟೋಬರ್ನಲ್ಲಿ ಇದರ ಕೇಂದ್ರದ ಮಾನವ ಸಂಪನ್ಮೂಲ ಸಚಿವಾಲಯದ ಸಚಿವಾಲಯವು ಇದನ್ನು ಉದ್ಘಾಟನೆ ಮಾಡಿತು. ಇದರ ಉದ್ದೇಶ ಏನು? ಸೇವೆ. ಸೇವೆ ಅಂದರೆ ಈಗ ನೋಡಿ, ನಾನು ಈಗ ನನ್ನ ಕೆಲಸ ಮಾಡ್ತೀನಿ, ನಾನು ಪಾಠ ಮಾಡ್ತೀನಿ, ಅದು ಸೇವೆ ಅಲ್ಲ, ಅದೇನು ನನ್ನ ಡ್ಯೂಟಿ. ಅದರ ಜೊತೆಗೆ ನಾನು ಹೆಚ್ಚುವರಿ ಕೆಲಸ ಮಾಡ್ತೀನಲ್ಲ, ಅದೇನು? ಅದು ಸೇವೆ. ನಾನೀಗ ಪಾಠ ಮಾಡಿಬಿಟ್ಟು ನಾನು ನಿಮಗೆ ಪಾಠ ಮಾಡಿದೆ ಅಂತ ಹೇಳಿದರೆ ಅದು ಏನು? ಅದು ನನ್ನ ಅದು ದೊಡ್ಡಸ್ತಿಗೆ, ಅದು ಅದು ನನ್ನ ಕೆಲಸ ಅದು. ಆದರೆ ಪಾಠ ಬಿಟ್ಟು ಬೇರೆ ಹೆಚ್ಚಿನ ಅವಧಿಗಳಲ್ಲಿ ನಾನು ಕೆಲಸ ಮಾಡೋದು, ಅವರಿಗೆ ಸಹಾಯ ಮಾಡೋದು, ದೇಶ ಸೇವೆ, ಇದು ಸೇವೆ, ಸರ್ವಿಸ್. ಹಾಗಾಗಿ ಎನ್ ಎಸ್ ಎಸ್ ಅಂದರೆ ಏನು? ಇದೊಂದು ಸೇವೆ. ಯಾರಿಗೆ ಸೇವೆ ಮಾಡೋದು? ಒಂದು ಒಂದು ಹಳ್ಳಿಯಲ್ಲಿ ಹೋಗಿ ಹಳ್ಳಿಯ ಜೀವನವನ್ನು ನೋಡುವುದು, ಅವ ಅವಿದ್ಯಾವಂತರಿಗೆ ವಿದ್ಯೆ ಹೇಳಿಕೊಡುವುದು, ಆಮೇಲೆ ಒಂದು ನೈರ್ಮಲ್ಯತೆಯನ್ನು ಕಾಪಾಡುವಂಥದ್ದು, ಆಮೇಲೆ ಬಡತನ ನಿರ್ಮೂಲನಾ ಕಾರ್ಯಕ್ರಮಗಳು ಮಾಡುವಂಥದ್ದು, ತರಗತಿಯಲ್ಲಿ ಕಾಲೇಜು ಕ್ಯಾಂಪಸ್ನಲ್ಲಿ ಕಸ ಇದ್ದರೆ ಕಸವನ್ನು ಹೆಕ್ಕುವುದು. ನೋಡಿ, ಇದು ಸೇವೆ. ನೋಡಿ, ನಾವು ನಮ್ಮ ದೇಶದಲ್ಲಿ ಏನೆಂದರೆ ವಿದ್ಯಾರ್ಥಿಗಳಾದ ನಿಮಗೂ ಕೂಡ ಹೆಚ್ಚಿನ ಚಾಕ್ಲೇಟ್ ತಿಂದ ಬರುವಾಗ ಏನು ಮಾಡಿದ, ದಾರಿಯಲ್ಲಿ ಬಿಸಾಕಿದ. ನಾವು ನಮ್ಮ ಕ್ಯಾಂಪಸ್ನಲ್ಲಿ ತುಂಬ ಕಸ ನೋಡ್ತೀವಿ ಒಮ್ಮೆಮ್ಮೆ. ಅದು ನಾವು ಹಾಕಿರುವುದಿರ್ಬೋದು, ಬೇರೆಯವರು ಎಲ್ಲ ಬಂದವರು ಹಾಕಿರ್ತಾರೆ. ಆದರೆ ಒಬ್ಬನಿಗೆ, ಒಬ್ಬ ವಿದ್ಯಾರ್ಥಿಗೆ ಒಂದು ಸರ್ವಿಸ್ ಮೈಂಡ್ ಇದ್ದರೆ ಅವನು ಹಾಕಲ್ಲ, ಅವನು ಚಾಕ್ಲೇಟ್ ತಿಂದು ಜೇಬಲ್ಲಿ ಹಾಕ್ಕೊಂಡು ಬಂದು ಡಸ್ಟ್ಬಿನ್ನಿಗೆ ಹಾಕ್ತಾನೆ, ವಾಶ್ರೂಮನ್ನು ನೀಟಾಗಿ ಇಟ್ಕೊಳ್ತಾನೆ. ಆಮೇಲೆ ಎಲ್ಲ ರೀತಿಯಲ್ಲಿ ಒಂದು ಶಿಸ್ತನ್ನು ಇದು ಮಾಡ್ತಾರೆ. ರಾಷ್ಟ್ರೀಯ ಸೇವೆ ಯೋಜನೆಯ ವಿದ್ಯಾರ್ಥಿಗಳು, ಇದು ಪ್ರಾರಂಭವಾಯಿತು ಸಾವಿರದ ಎಂಟುನೂರ ಒಂಬೈನೂರ ಅರವತ್ತೊಂಬತ್ತರಂದು ವಿಶ್ವವಿದ್ಯಾನಿಲಯಗಳಲ್ಲಿ ಇದರ ಒಂದು ಸ್ಥಾಪನೆ ಮಾಡಲಾಯಿತು. ನಂತರ ಪಿ ಜಿ ಮಟ್ಟದಲ್ಲಿ ಮತ್ತು ಡಿಗ್ರಿ ಹಂತದಲ್ಲಿ ಆಯಿತು. ಇತ್ತೀಚೆಗೆ ಅದು ನಮ್ಮ ಪದವಿ ಪೂರ್ವ ಹಂತದಲ್ಲಿಯೂ ಕೂಡ ಇದೆ.
ಇದೇ ಸಂದರ್ಭ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳಿಗೆ ಕಾಲೇಜಿನ ಉಪನ್ಯಾಸಕ ಟಿಕೆ ಶಶಿ ಪ್ರತಿಜ್ಞಾವಿಧಿ ಬೋಧಿಸಿದರು. ವಿದ್ಯಾರ್ಥಿಗಳು ರಾಷ್ಟ್ರೀಯ ಸೇವಾ ಯೋಜನೆಯ ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ದೇಶಕ್ಕಾಗಿ ಸಮರ್ಪಣಾ ಮನೋಭಾವದಿಂದ ದುಡಿಯುವುದಲ್ಲದೆ ಹಿಂಸಾ ಕಾರ್ಯದಲ್ಲಿ ತೊಡಗುವುದಿಲ್ಲವೆಂದು ಪ್ರಮಾಣ ಮಾಡಿದರು.
ಶ್ರದ್ಧಾಪೂರ್ವಕವಾಗಿಯೂ ನಿಷ್ಪಕ್ಷಪಾತವಾಗಿಯೂ ನಿರ್ವಹಿಸುತ್ತೇವೆ ಹಾಗೂ ಸಂಸ್ಥೆಯ ಸರ್ವತೋಮುಖ ಅಭಿವೃದ್ಧಿಗೆ ಕಾಯ ವಾಚ ಮನಸ ಶ್ರಮಿಸುತ್ತೇವೆ ಎಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇವೆ.
ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಜನಪದ ಗೀತೆ ಹಾಡಿ ನೆರೆದಿದ್ದವರನ್ನು ರಂಜಿಸಿದರು.
ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಚಂದ್ರಶೇಖರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕಾಲೇಜಿನ ಪ್ರಾಂಶುಪಾಲರಾದ ಪಿಆರ್ ವಿಜಯ್ ಉಪಸ್ಥಿತರಿದ್ದರು.